ನಾನು ಬಾಣಂತಿ ಆಗಿರ್ಬೇಕಾದ್ರೆ ನನಗೆ ಬೆಳಗ್ಗೆ ಯಾವಾಗಲೂ ನೀರು ದೋಸೆನೇ ಮಾಡ್ತಾ ಇದ್ದಿದ್ದು ಅಮ್ಮ. ಅದು ವೆಯ್ಟ್ ಗೈನ್ ಆಗೋದಿಲ್ಲ ಅಂತ. ನಿಮಗೆ ಕ್ಲೀನಿಂಗ್ ಈಸಿ. ಇದು ಟ್ರೆಡಿಷನಲ್ ಮೆಥಡ್, ಅಜ್ಜಿಯರೆಲ್ಲ ಹೀಗೆ ಮಾಡೋದು, ಹೀಗೆ ಹಾಕಿ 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 ನೋಡಿ. ಇದು ಒಂದು ಮೆಥಡ್ ಆಫ್ ನೀರು ದೋಸೆ ಹಾಕೋದು. Hi friends, welcome to Bhava Loka. ಇವತ್ತು ಬೆಳಗ್ಗೆಯ ತಿಂಡಿಗೆ ಮಾಡುವಂತಹ easiest and super breakfast recipe neer ದೋಸೆಯನ್ನು ಹೇಗೆ ಮಾಡೋದು ಅಂತ ಹೇಳ್ತೇನೆ. ಇದನ್ನ ನಿನ್ನೆ ರಾತ್ರಿ ನೆನೆ ಹಾಕಿದ್ದು. ಈ ನೀರು ತೊಳೆದಿರ್ತೇವಲ್ಲ, ಅದನ್ನ ವೇಸ್ಟ್ ಮಾಡಬೇಡಿ. ನಾನೆಂತ ಮಾಡ್ತೇನೆ ಅಂದ್ರೆ, ನಮ್ದೊಂದು ಸಣ್ಣ ಗಾರ್ಡನ್ ಇದೆ ಟೆರೆಸಲ್ಲಿ, ಸ್ವಲ್ಪ ವೆಜಿಟೇಬಲ್ಸ್, ಸ್ವಲ್ಪ ಸಣ್ಣ ಸಣ್ಣ ಏನು ನಮ್ಗೆ ಈಸಿಯಾಗಿ ಯಾವ್ದು ಮಾಡ್ಬೋದು ಅಂಥದ್ದು, ಹೆಚ್ಚು ಸೊಪ್ಪು ತರಕಾರಿ ಜಾಸ್ತಿ ಇರೋದು, ಅದಕ್ಕೆ ಇದನ್ನು ಹಾಕಬೇಕು. ತುಂಬ ಚೆನ್ನಾಗಿ ಬರ್ತದೆ. ಎಸ್ಪೆಷಲಿ ಬಸಳೆ ಒಳ್ಳೆ ಪೋಷಕಾಂಶ ಇರ್ತದೆ, ಸಿಗ್ತದೆ ಅದಕ್ಕೆ ಗಿಡಗಳಿಗೆ. ಸೊ ನಾನು ಈ ಥರ ತೆಗೆದಿಡ್ತೇನೆ, ಅದನ್ನು ಮತ್ತೆ ಬೆಳಗ್ಗೆ ಗಿಡಕ್ಕೆ ಹಾಕೋದು. ಬಸಳೆಗೆ ಇದು ಒಳ್ಳೇದಾಗ್ತದೆ. ಈ ನಾವು ಗಂಜಿ ಬರ್ತದಲ್ಲ, ನಾವು ಊಟ ಅನ್ನ ಬೇಯಿಸುವಾಗ ಆ ಗಂಜಿಯನ್ನು ಬಸಳೆಗೆ ಹಾಕಬೇಕು. ಒಳ್ಳೆ ದಂಟು ದಪ್ಪ ದಪ್ಪಾಗಿ, ಎಲೆ ಕೂಡ ಒಳ್ಳೆ ದಪ್ಪ ದಪ್ಪಾಗಿ ಬರ್ತದೆ. ನೋಡಿ, ಚೆನ್ನಾಗಿ ಅದು ನೆನೆದು ಸಣ್ಣ ಸಣ್ಣ ಆಗಿದೆ. ಇದು ದೋಸೆ ರೈಸ್ ತಗೊಂಡಿರೋದು. ನಾವು ನೀರು ದೋಸೆಗೆ ದೋಸೆ ರೈಸೇ ಒಳ್ಳೇದಾಗೋದು. ಊಟದ ಅನ್ನ ಅಕ್ಕಿ ಕೂಡ ಒಳ್ಳೇದಾಗ್ತದೆ, ಇಲ್ಲ ಅಂತಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೇನೆ. ಅರಿಲಿಕ್ಕೆ ಬೇಕಾಗುವಷ್ಟು ಸ್ವಲ್ಪ ನೀರು ಹಾಕೊಂಡಿದ್ದೇನೆ. ಈಗಲೇ ತುಂಬ ನೀರು ಹಾಕಬಾರ್ದು, ತುಂಬ ನಯವಾಗಿ ರುಬ್ಬಬೇಕು. ನೋಡಿ, ತುಂಬ ನೈಸ್ ಆಗಿದೆ. ಆದರೆ ಮಾತ್ರ ನೀರು ದೋಸೆ ಒಳ್ಳೇದಾಗೋದು. ತುಂಬ ಜನ ನನಗೆ ನೀರು ದೋಸೆ ಅದನ್ನು ದೋಸೆಗೆ ಹಾಕ್ಲಿಕ್ಕೆ, ಕಾವಲಿಗೆ ಹಾಕ್ಲಿಕ್ಕೆ ಹುಯ್ಲಿಕ್ಕೆ ಬರಲ್ಲ ಅಂತ ಕೇಳಿದ್ದೀರಾ. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ನಾನು ಮೂರು ಟೈಪಲ್ಲಿ ದೋಸೆ ಅರಿಯೋದು ಹೇಗೆ ಅಂತ ಹೇಳ್ತೇನೆ. ನೀರು ದೋಸೆ ಒಂದು ಹುಯ್ಲಿಕ್ಕೆ ಗೊತ್ತಿದ್ರೆ ಈಸಿಯೆಸ್ಟ್ ಬ್ರೇಕ್ಫಾಸ್ಟ್. ಇನ್ನೀಗ ನೀರು ದೋಸೆ ಹೆಸರಿನಾಗೆ ನಾನು ಹಿಟ್ಟನ್ನು ನೀರು ಮಾಡಬೇಕು. ಈ ಮಿಕ್ಸಿಯಲ್ಲಿ ಇರ್ತದಲ್ಲ, ಅದಕ್ಕೆ ನಾನು ಈ ಥರ ಹಾಕಿ ಇದನ್ನು ಈ ಥರ ಒಂದ್ಸಲ ಕುಲುಕಿಸಿ ಮತ್ತೆ ಅದಕ್ಕೆ ಹಾಕ್ತೇನೆ. ಸೊ ಹಿಟ್ಟು ವೇಸ್ಟ್ ಆಗೋದಿಲ್ಲ. ಸರಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡಬೇಕು. ಇನ್ನು ಸ್ವಲ್ಪ ನೀರು ಬೇಕು. ಮತ್ತೆ ಸರಿ ಗೊತ್ತಾಗ್ಬೇಕಂದ್ರೆ ಒಂದು ಎರಡು ದೋಸೆ ಮಾಡಿದಾಗ ಸರಿ ಗೊತ್ತಾಗ್ತದೆ. ಈಗ ಒಂದು ಆಲ್ಮೋಸ್ಟ್ ಇಷ್ಟು ಕನ್ಸಿಸ್ಟೆನ್ಸಿ ಇಟ್ಕೊಂಡಿದ್ದೇನೆ. ಸರಿ ಚುಟ್ಟಿ ಸಹ ಹಾಕಬೇಕು ಇದಕ್ಕೆ ನೀರು ದೋಸೆ ಮಾಡುವಾಗ. ಈಗ ನಾನು ಕರೆಕ್ಟಾಗಿ ಅಳತೆ ಹೇಳಲಿಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು, ಅದಕ್ಕೆ ರೀಸನ್ ಇದೆ.
ಈ ನೀರು ದೋಸೆಗೆ ಅಕ್ಕಿ ಮೇಲೆ ಅದು ಡಿಪೆಂಡ್ ಆಗ್ತದೆ ಒಂದೊಂದು ಸತಿ. ಸೊ ಇವಾಗ ಒಂದು ಅಂದಾಜಿಗೆ ಮಾಡಿದ್ದೇವಲ್ಲ, ಈಗ ಒಂದು 2 ದೋಸೆ ಎರೆದು ನೋಡಿದಾಗ ನಮಗೆ ಗೊತ್ತಾಗ್ತದೆ ದೋಸೆ ಗಟ್ಟಿಯಾಗಿದೆಯಾ ಸಾಫ್ಟ್ ಆಗಿದೆಯಾ ಅಂತ. ಮತ್ತೆ ಸ್ವಲ್ಪ ಬೇಕಿದ್ರೆ ಎರ್ಕೊಳ್ಬೋದು. ಈಗ ಸರಿಯಾಗಿದೆ ಆ್ಯಕ್ಚುಲಿ, ಈ ಥರನೇ ಬರಬೇಕು ಅದು. ಇಷ್ಟು ನೀರು ಧಾರಾಳ ಸಾಕು, ಕರೆಕ್ಟ್ ಆಗಿದೆ. ಇದೀಗ ಫಸ್ಟ್ ದೋಸೆ, ಇದನ್ನು ನಾನು ಯೂಸ್ ಮಾಡುದಿಲ್ಲ. ದೋಸೆ ಹುಯ್ದ ಕೂಡಲೇ ಮುಚ್ಚಬೇಕು, ಇಲ್ಲಾಂದ್ರೆ ಸರಿ ಬೇಯುವುದಿಲ್ಲ. ಮತ್ತೆ ಬೆಂಕಿ ಸಹ ಹಾಗೆ, ನೀರು ದೋಸೆಗೆ ಸರಿ ಬೆಂಕಿ ಬೇಕು. ನೋಡಿ, ಕಾವಲಿಗೆ ಎಷ್ಟು ಬಿಸಿ ಬಿಸಿ ಬೇಕು, ಮತ್ತೆ ಅದು ಬೇಯಲಿಕ್ಕೆ ತುಂಬ ಹೊತ್ತೆ ಅಂತ ಬೇಡ. ಸರಿಯಾಗಿದೆ ಕನ್ಸಿಸ್ಟೆನ್ಸಿ. ನೋಡಿ, ಇದು ಒಂದು ಮೆಥಡ್ ಆಫ್ ನೀರು ದೋಸೆ ಹಾಕೋದು. ಒಂದೇ ಸೌಟಿಂದ ಹಿಂಗೆ ತೆಗೆದು ಸ್ಪ್ರೆಡ್ ಮಾಡಿದ್ರೆ ಆಯ್ತು. ಇದು ಈಸಿಯೆಸ್ಟ್ ಮೆಥಡ್. ಮತ್ತೆ ಮುಚ್ಚಿಡಿ. ಫಸ್ಟ್ ದೋಸೆಯನ್ನು ನಾವು ಕಬ್ಬಿಣದ ಕಾವಲಿಗೆ ಹುಯ್ಯುವ ಕಾರಣ ಫಸ್ಟ್ ದೋಸೆಯನ್ನು ಯೂಸ್ ಮಾಡಬಾರ್ದು. ನಾವು ತೊಳೆದಿಟ್ಟ ಕಾರಣ ಒಂದೊಂದ್ಸತಿ ಅದಲ್ಲಿ ಸ್ವಲ್ಪ ಮಣ್ಣು ಬಂದಿರ್ತದೆ. ಸೊ ನಾವು ಇದನ್ನು ಯೂಸ್ ಮಾಡೋದಿಲ್ಲ, ಡಿಸ್ಕಾರ್ಡ್ ಮಾಡೋದು. ಈ ಒಂದೇ ಸೌಟಲ್ಲಿ ಸ್ಪ್ರೆಡ್ ಮಾಡಿದರೆ ಎಂತ ಅಡ್ವಾಂಟೇಜ್ ಅಂದರೆ ನಿಮಗೆ ಕ್ಲೀನಿಂಗ್ ಈಸಿ, ಗ್ಯಾಸ್ ಕಟ್ಟೆಗೆಲ್ಲ ಜಾಸ್ತಿ ಆಗೋದಿಲ್ಲ, ಒಲೆ ಎಲ್ಲಾದರೂ ಅಷ್ಟೇ ಸೈಡಿಗೆಲ್ಲ ಜಾಸ್ತಿ ಚೆಲ್ಲುವುದಿಲ್ಲ. ಸೊ ನಾನು ಮೆಥಡ್ ಇದು ಫಾಲೋ ಮಾಡೋದು. ಇನ್ನೂ 2 ಮೆಥಡ್ ಹೇಳ್ತೇನೆ, ಈಸಿ. ಯಾರಿಗೆ ದೋಸೆ ಹುಯ್ಲಿಕ್ಕೆ ಕಷ್ಟ ಆಗ್ತದೆ ಅವರಿಗೆ ಇನ್ನೆರಡು ಹೇಳ್ತೇನಲ್ಲ, ಅದನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಕ್ಲೀನಿಂಗ್ ಜಾಸ್ತಿ ಆಗ್ತದೆ ಮಾತ್ರ. ನೋಡಿ, ಇಲ್ಲಿ ಸ್ವಲ್ಪ ಸೆಂಟರ್ ನಿಮಗೆ ಕಪ್ಪು ಕಾಣ್ಬೋದು. ಆ್ಯಕ್ಚುಲಿ ಅದು ಇದಾಗಿ ಕರಂಚಿದ್ದಲ್ಲ, ಈ ಥರ ಆಗಬೇಕು, ಇಷ್ಟು ಕಾಯಬೇಕು, ಆದರೆ ಟೇಸ್ಟ್ ಆಗಿರ್ತದೆ. ಅದನ್ನು ಹಾಗೆ ಹಾಕಿ ಅದು ತಣದ ಮೇಲೆ ಅದನ್ನು ಈ ಥರ ಮಾಡಬೇಕು. ಇನ್ನು ನೆಕ್ಸ್ಟ್ ದೋಸೆ ಇಲ್ಲಿಡೋದು. ನೋಡಿ, ಈಸಿಯಾಗಿ ಮೇಲೆ ಬರ್ತದೆ, ಎಂತ ತೊಂದರೆ ಇಲ್ಲ.
ಸಮಯ ಸ್ವಲ್ಪ ಬೇರೆ ದೋಸೆ ಅಂತ ಜಾಸ್ತಿ ಅದಕ್ಕೆ.
ಅಲ್ಲ, ಇದು ಟ್ರೆಡಿಷನಲ್ ಮೆಥಡ್. ಅಜ್ಜಿಯರೆಲ್ಲ ಹೀಗೆ ಮಾಡೋದು, ಹೀಗೆ ಹಾಕಿ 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 ಹೀಗೆ ಹಾಕಿದ್ರೆ ಅಡ್ವಾಂಟೇಜ್ ಅಂದ್ರೆ ದೋಸೆ ತುಂಬಾ ತೆಳ್ಳಗೆ ಬರ್ತದೆ. ನೋಡಿ, ಇದು ನಿಜವಾದ ನೀರು ದೋಸೆಯ ಸ್ಟ್ರಕ್ಚರ್. ಇನ್ನೊಂದು ಮೆಥಡ್ ನೋಡ, ಕಾವಲಿಗೆಯನ್ನೇ ಹೀಗೆ ತಿರುಗಿಸುದು ಈ ತರ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ನೀರು ದೋಸೆಯನ್ನ ಮಾಡೋದು ಈಸಿಯಾಗಿ ಅಂತ. ತುಂಬಾ ಹೆಲ್ದಿ ಬ್ರೇಕ್ಫಾಸ್ಟ್, ನೀವು ಕೂಡ ಟ್ರೈ ಮಾಡಿ. ಹೊಸತಾಗಿ ಯಾರು ಟ್ರೈ ಮಾಡ್ತಾ ಇದ್ದಾರೋ ಅವ್ರು ನಂಗೆ ಕಮೆಂಟ್ ಮೂಲಕ ತಿಳಿಸಿ ಹೇಗಾಯ್ತು, ಯೂಸ್ಫುಲ್ ಆಯ್ತಾ ಈ ನಿಮಗೆ ಈ ಟಿಪ್ಸ್ ಅಂತ. ಯಾರು ಬೇರೆ ಮೆಥಡ್ ಅಥವಾ ಯಾರಿಗಿನ್ನೂ ಜಾಸ್ತಿ ಗೊತ್ತಿದೆಯೋ ಅವ್ರು ನಮಗೆ ನೀವು ಹೇಗೆ ಮಾಡ್ತೀರಾ ಅಂತ ಹೇಳಿ, ನಾವು ಅದನ್ನು ಫಾಲೋ ಮಾಡ್ತೇವೆ.
ಆ್ಯಕ್ಚುಲಿ ನಮ್ಮಲ್ಲಿ ನೀರು ದೋಸೆಯನ್ನಷ್ಟು ಇಷ್ಟಪಡೋದು ಕಡಿಮೆ ಎಲ್ಲರೂ. ಆದರೆ ನನ್ನ ಮಗನಿಗೆ ಮಾತ್ರ ತುಂಬ ಇಷ್ಟ. ಅವನು ಸುಮಾರು ದಿನ ಆಯ್ತು ಹೇಳೋದು, ನಿನ್ನೆ ಹೇಳಿದ ಮತ್ತೆ ನೀರು ದೋಸೆ ಮಾಡಲೇ ಇಲ್ಲ ಅಮ್ಮ ಅಂತ. ಅದಕ್ಕೆ ಇವತ್ತು ನೀರು ದೋಸೆಗೆ ರೆಡಿ ಮಾಡಿರುವಂಥದ್ದು. ಈ ನೀರು ದೋಸೆ ತುಂಬ ಒಳ್ಳೇದು ಹೆಲ್ತಿಗೆ, ಅಂದರೆ ಯಾವುದೇ ನೆಗೆಟಿವ್ ಆಸ್ಪೆಕ್ಟ್ಸ್ ಇಲ್ಲ ಅದಕ್ಕೆ. ಹಸಿವೆ ಈಗ ಒಂದು 4 ದೋಸೆ ತಿನ್ಬೇಕಾಗ್ತದೆ ಮಿನಿಮಮ್ ಒಂದು ತಿನ್ಬೇಕಾದ್ರೆ, ಮತ್ತೆ ಮಧ್ಯಾಹ್ನ ಬೇಗ ಹಸಿವೆ ಆಗ್ತದೆ, ಅಂದರೆ ಜೀರ್ಣ ಬೇಗ ಆಗ್ತದೆ ಅಂತ. ನಾನು ಬಾಣಂತಿ ಆಗಿರ್ಬೇಕಾದ್ರೆ ನನಗೆ ಬೆಳಗ್ಗೆ ಯಾವಾಗಲೂ ನೀರು ದೋಸೆನೇ ಮಾಡ್ತಾ ಇದ್ದಿದ್ದು ಅಮ್ಮ. ಅದು ವೆಯ್ಟ್ ಗೈನ್ ಆಗೋದಿಲ್ಲ ಅಂತ. ದೋಸೆಗೆ ಕೂಡ್ಲಿಕ್ಕೆ ನಾನು ಇವತ್ತು ಬೆಲ್ಲ ಸುಳಿ ಮಾಡ್ತಾ ಇದ್ದೇನೆ. ಬೆಲ್ಲಕಾಯಿ ಸುಳಿ ಅಂತ ಹೇಳ್ತೇವೆ ನಾವು. ತೆಂಗಿನಕಾಯಿಯನ್ನ ಚಂದಕ್ಕೆ ತುರಿಬೇಕು ಸಣ್ಣಕ್ಕೆ. ಅದಕ್ಕೆ ಈ ತರ ಬೆಲ್ಲವನ್ನ ಕೆರಸಿ ಹಾಕ್ಬೇಕು. ಬೆಲ್ಲದ ಹುಡಿನೂ ಹಾಕ್ಬೋದು, ಬಟ್ ಟೇಸ್ಟ್ ಆಗೋದು ಈ ತರ ಕೆರಸಿ ಹಾಕಿದ್ರೆ. ನಾವು ಗ್ರಾಮ ರಾಜ್ಯದ ಬೆಲ್ಲ ಯೂಸ್ ಮಾಡೋದು ಒಳ್ಳೇದಾಗ್ತದೆ, ಅದು ಒಳ್ಳೆ ಇವನ್ ತಿನ್ಲಿಕ್ಕೆ ಸಹ ಅದು ಒಳ್ಳೇದಾಗ್ತದೆ. ಈ ಪಾಯಸಕ್ಕೆ ಎಲ್ಲದಕ್ಕೆ ಸಹ ನಾವು ತುಂಬಾ ಸತಿ ಹೇಳಿದ್ದೇವೆ ನಮ್ಮ ಬೇರೆ ರೆಸಿಪಿ ಮಾಡುವಾಗ. ಈ ಒಂದು ಕಾಂಬಿನೇಷನ್ ನೀರು ದೋಸೆ ಮತ್ತೆ ಬೆಲ್ಲಕಾಯಿ ಸುಳಿ ನೀವು ಮಂಗಳೂರು ಕಡೆ ಎಲ್ಲಿ ಹೋದ್ರೂ ತುಂಬಾ ಫೇಮಸ್. ಎಲ್ಲ ಹಳ್ಳಿಗಳಲ್ಲಿ ಕೂಡ ಈ ನೀರು ದೋಸೆ ಅಂತೂ ಇದ್ದೇ ಇರ್ತದೆ ದಿನಾ ಬೆಳಗ್ಗೆ. ಅದು ಏನು ಗೊತ್ತಿಲ್ಲ, ಅಲ್ಲಿ ಇರುವ ನಮ್ಮ ಊರಲ್ಲಿ ಎಲ್ರಿಗೆ ಸಹ ಅದೊಂದು ನೀರು ದೋಸೆ ಮಾಡೋದಂದ್ರೆ ಜೋಶ್ ಬರೋದು. 2 ಕಪ್ ನಷ್ಟು ತೆಂಗಿನಕಾಯಿಗೆ ಆಲ್ಮೋಸ್ಟ್ ಒಂದು 3/4 ಕಪ್ ಅಷ್ಟು ಬೆಲ್ಲ ಹಾಕಿದ್ದೇನೆ. ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ಅದು ಈ ಥರ ಈ ಬೆಲ್ಲ ಹೇಳಿದೆಲ್ಲ ಒಳ್ಳೆ ಮಿಕ್ಸ್ ಆಗ್ತದೆ, ಸಾಕಾಗ್ತದೆ. ನೋಡಿ ಈಗ ಸೂಪರ್ ಆಗ್ತದೆ. ಈ ಥರ ಇದನ್ನು ಸರಿ ಮಿಕ್ಸ್ ಮಾಡಬೇಕು.
ಎಲ್ಲವೂ ಕಾಯಿ ಮಾಡಿದ್ದು.
ಅಮ್ಮನು ಬರ್ತಾಳೆ, ಅಮ್ಮ ಬಾ.
ಹೇಗಾಯ್ತು ದೋಸೆ? ಖುಷಿ ಆಯ್ತಾ? ನೀನು ದೋಸೆ ಬೇಕು ಅಂತ ಕೇಳಿದ್ದಲ್ವಾ?
ಖುಷಿ ಆಯಿತು.
ಹಾ,
ನಾನು ತೆಳ್ಳಗಾಗಿ ಸೂಪರ್ ಆಗಿದೆ.
ಹೌದಾ? ನಿಂಗೆ ಇಷ್ಟವಾ ನೀರು ದೋಸೆ? ಹೌದಾ? ಯಾರು ನೀರು ದೋಸೆ ಮಾಡುದು ನಿಮ್ಮಲ್ಲಿ ಜಾಸ್ತಿ?
ಒಳ್ಳೇದು ನೀರು ದೋಸೆ, ಹೊಟ್ಟೆ ನೋವಿಗೆಲ್ಲ ತುಂಬಾ ಒಳ್ಳೇದು.
ಹೌದಾ?
ಮೊಸರೆಲ್ಲ ಹಾಕಿ ತಿನ್ಬೋದು.
ಹೌದಾ? ನಿಮಗೆಲ್ಲದಕ್ಕೂ ಮೊಸರು ಬೇಕಾಗ್ತದ ಅಂತಲ್ಲ?
ನೀವು ಮೊಸರು ಮಲ್ಲಿಯ
ನೋಡ ತೆಳ್ಳ ಹೇಗಾಗಿದೆ ಅಂತ ನಮ್ಮ ತೆಳ್ಳವು.
ಒಳ್ಳೆದಾಗಿದೆ. ನನಗೆ ತುಂಬ ಇಷ್ಟ ಕಡಿಮೆ, ಯಾಕಂದರೆ ಬಾಣಂತಿಯಾಗ ನಾನು ಇದೇ ತಿಂದದ್ದು.
ಕಾಯಿ ಸುಳಿಗೆ ಹಾಕಿ ತಿನ್ನೋದು.
ನೋಡಿದ್ರಲ್ವಾ ಹೇಗೆ ಈಸಿಯಾಗಿ ಬ್ರೇಕ್ಫಾಸ್ಟ್ಗೆ ನೀರು ದೋಸೆಯನ್ನು ಮಾಡೋದು ಹೇಗೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೇನೆ. ನಮ್ಮನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for watching this video. Love you, bye bye, take care.